ಆ, ನಮಸ್ಕಾರ ಎಲ್ಲ ರೈತ ಬಾಂಧವರಿಗೆ. ಎಸ್, ನನ್ನ ಹೆಸರು ಬಂದ್ಬಿಟ್ಟು ದೇವರಾಜ್ ಅಂತ. ಆ, ಇವತ್ತು ಆ, ರಾಯಚೂರು ಡಿಸ್ಟಿಕ್ ಮಾನ್ವಿ ತಾಲೂಕು ಸೀಕಲ್ ಗ್ರಾಮದಲ್ಲಿ ನಾವಿದ್ದೀವಿ. ಇವತ್ತು ರೈತರಿಗೆ ಈ ವಿಡಿಯೋ ಮುಖಾಂತರ ಹೇಳ್ಬೇಕೇನಪ್ಪ ಅಂತಂದರೆ, ನಾನು ನಾಲ್ಕು ವರ್ಷದಿಂದ ಟೊಮೊಟೊ ಕೃಷಿ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಆಲ್ರೆಡಿ ಇಲ್ಲಿ ನಾನು ಟೊಮೊಟೊ ಕೃಷಿ ಮಾಡಿದ್ದೀನಿ, ಮಲ್ಚಿಂಗ್ ಪೇಪರು ಡ್ರಿಪ್ ಮಾಡಿದ್ದೀನಿ. ಸ್ನೇಹಿತರೆ, ನಾನು ಈ ಟೊಮೊಟೊ ಕೃಷಿ ಬಗ್ಗೆ ನಾನು ಜಾಸ್ತಿ ನಿಮ್ಗೆ ಹೇಳಲ್ಲ. ಇವತ್ತು ಏನಕ್ಕೆ ವಿಡಿಯೋ ಮಾಡ್ತಾ ಇದ್ದೇನೆ ಅಂತಂದರೆ, ಇವತ್ತು ನಾಲ್ಕು ವರ್ಷದಿಂದ ಟೊಮೊಟೊ ಕೃಷಿ ನಾನು ಮಾಡ್ತಾ ಇದ್ದಾಗ ನಾನು ಇದೇ ಒಂದು ಮೂವತ್ತು ಗುಂಟೆ ಇದೆ ಸ್ನೇಹಿತರೆ. ನೋಡ್ರಿ, ಇದು ಮೂವತ್ತು ಗುಂಟೆ ಇದೆ. ಈ ಮೂವತ್ತು ಗುಂಟೆ ಹೊಲದಲ್ಲಿ ನಾನೇನು ಮಾಡ್ತಾ ಇದ್ದೆ, ಬೋದ್ ಮಾಡ್ತಾ ಇದ್ದೆ. ಅಂದ್ರೆ ಎತ್ತುಗಳ ಕುಂಟೆಲಿ ಬೋದ್ ಮಾಡ್ತಾ ಇದ್ದೆ. ಆ ಬೋದ್ ಏನಪ್ಪ ಅಂತಂದ್ರೆ, ಇದು ನೋಡ್ರಿ, ನೂರ ಅರವತ್ತು ಫೀಟ್ ಉದ್ದ ಇದೆ. ನೂರ ಅರವತ್ತು ಫೀಟ್ ಉದ್ದ ಇದ್ರೆ ನಾನೇನಾದರೂ ಟೂ ಪೈಪ್, ಇಲ್ಲಿಂದ ಟೂ ಪೈಪು ನೋಡ್ರಿ, ಟೂ ಪೈಪ್ ಇದೆ ಅಲ್ಲಿ. ಈ ಟೂ ಪೈಪ್ನ ಬನ್ನಿ ತೋರಿಸ್ತೀನಿ. ಈ ಟೂ ಪೈಪ್ನಿಂದ ನಾನು ನೀರು ಕಟ್ತಾ ಇದ್ದೆ. ನೋಡಿ, ಟೂ ಪೈಪ್ನಿಂದ ನೀರು ಕಟ್ತಾ ಇದ್ದೆ. ಒಂದು ಬೋದು ಒಂದು ಬೋದು ಈ ಟೊಮೊಟೊ ನೂರ ಅರವತ್ತು ಫೀಟ್ ಟೊಮೊಟೊ ತೊಯ್ಯೋದಕ್ಕೆ ಮಿನಿಮಮ್ ಅಂತಂದ್ರೆ ಒಂದೂವರೆಲಿಂದ ಎರಡು ತಾಸು ಟೈಮ್ ತಗೊಂತಿತ್ತು ರೈತ ಬಾಂಧವರೇ. ಇವತ್ತು ನನ್ನ ಸ್ನೇಹಿತರೊಬ್ರು ಹೇಳಿದ್ರು, ಈ ತರ ನೀನು ಟೆಕ್ನಾಲಜಿ ಯೂಸ್ ಮಾಡಿಕೆ, ಅಂದ್ರೆ ಡ್ರಿಪ್ ಸಿಸ್ಟಮ್ ಯೂಸ್ ಮಾಡಿಕೆ, ಡ್ರಿಪ್ ಸಿಸ್ಟಮ್ ಯೂಸ್ ಮಾಡಿಕೆ ಅಂತ ಅಂದಾಗ ನಾನೇನು ಮಾಡಿದೆ, ಒಂದ್ ಎಕರೆ ಆ ಡ್ರಿಪ್ ಸಿಸ್ಟಮ್, ಒಂದ್ ಎಕರೆ ಡ್ರಿಪ್ ಪೈಪನ್ನು ತಗೊಂಬಂದು ಈ ತರ ಪೈಪ್ ಮಾಡಿ, ಈ ತರ ಡ್ರಿಪ್ಗ ಈ ಈ ತರ ವೈರ್ ಎಳೆದು ಈ ತರ ಮಲ್ಚಿಂಗ್ ಪೇಪರ್ ಮಾಡಿ ಇವತ್ತು ನಾನು ಡ್ರಿಪ್ ಸಿಸ್ಟಮ್ ಮಾಡಿದ್ದಕ್ಕೆ ನನಗೇನು ಪ್ರಾಫಿಟ್ ಆಗಿದೆ ಅಂತ ಅಂದ್ರೆ ನಾನು ನಿಮ್ಮ ಮುಖಾಂತರ ಹಂಚ್ಕೊಂತೀನಿ ರೈತ ಬಾಂಧವರೇ. ಇವತ್ತು ನಾನು ಒಂದೂವರೆ ತಾಸು ಒಂದು ಬೋತ್ ಹೋದ್ರೆ ಮಿನಿಮಮ್ ಮೂವತ್ತು ಏಳು ಬೋದಿದೆ. ಈ ಮೂವತ್ತು ಏಳು ಬೋದು ಟೊಮೊಟೊ ತೊಯ್ಯೋದಕ್ಕೆ, ಮೂವತ್ತು ಗುಂಟೆಯಲ್ಲಿ ಮೂವತ್ತೇಳು ಬೋದು ಟೊಮಾಟೊ ತೊಯ್ಯೋದಕ್ಕೆ ಮಿನಿಮಮ್ ಅಂದರೆ ನಾಲ್ಕರಿಂದ ಐದು ದಿನ ಆಗ್ತಾ ರೈತ ಬಂದರೆ ನಾಲ್ಕರಿಂದ ಐದು ದಿನ ಆಗ್ತಾ ಇತ್ತು. ಇವತ್ತು ಗುಡ್ ನ್ಯೂಸ್ ಹೇಳ್ಬೇಕನ್ನಪ್ಪ ಅಂತಂದರೆ, ಇವತ್ತು ಇದೇ ಮೂವತ್ತು ಗುಂಟಿಗೆ ಮೂವತ್ತೇಳು ಬೋದು ವಿತಿನ್ ಒಂದೂವರೆ ತಾಸು ಕರೆಂಟ್ ಸ್ನೇಹಿತರೆ, ಒಂದೂವರೆ ತಾಸು ಕರೆಂಟಲ್ಲಿ ಇವತ್ತು ಮೂವತ್ತು ಗುಂಟೆ ನಂದು ಹೊಲ ತೋದು ಈ ಥರ ಒಂದು ಹಚ್ಚ ಹಸಿರಾಗಿ ಒಂದು ಗಿಡ ಬೆಳೆದಿದೆ ಸ್ನೇಹಿತರೆ. ಅಂತಂದರೆ ಇಲ್ಲಿ ರೈತರಿಗೆ ಏನು ಹೇಳ್ಬೋದು ಅಂದರೆ, ಎಂಬತ್ತು ಪರ್ಸೆಂಟ್ ನೋಡ್ರಿ, ನಮ್ಮ ಎಂಬತ್ತು ಪರ್ಸೆಂಟನ್ನು ನಾವು ನೀರನ್ನ ಸೇವ್ ಮಾಡ್ಬೋದು, ಮತ್ತು ಕಳೆವನ್ನ ಸೇವ್ ಮಾಡ್ಬೋದು, ಮತ್ತು ವಿತ್ ಗೊಬ್ಬರನೂ ಇಡೋಕೆ ನಮಗೆ ಲೇಬರ್ ಖರ್ಚು ಕಡಿಮೆ ಇರುತ್ತೆ. ಇನ್ನೊಂದು ಏನಪ್ಪ ಹೇಳ್ಬೇಕಂತಂದರೆ, ಇವತ್ತು ನಾನು ಮನೆಗೆ ನೀರು ತುಂಬ್ಕೊಂತೀನಿ ಒಂದೊಂದುವರೆ ತಾಸು, ಅಷ್ಟಕ್ಕೆ ಇದೆಲ್ಲ ಹೊಲ ತೊಯ್ಯುತ್ತೆ ಸ್ನೇಹಿತರೆ. ಅಷ್ಟೇ ಬಿಟ್ರು ನೋಡ್ರಿ ಯಾವ ಥರ ಹಸಿ ಆಗಿದೆ. ಇಲ್ಲಿ ಬನ್ನಿ ನೋಡ್ರಿ, ಒಂದೂವರೆ ತಾಸು ನೀರು ಬಿಟ್ಟೋದಕ್ಕೆ ಇವತ್ತು ಹೊರಗಡೆ ಹಸಿ ಬಂದಿದೆ. ಅಂದರೆ ನಮಗೆ ಇಲ್ಲಿ ಎಂಬತ್ತು ಪರ್ಸೆಂಟು ನೀರು ಸೇವ್ ಆಯಿತು, ಮತ್ತು ಲೇಬರ್ ಖರ್ಚು ಹೋಯ್ತು, ಮತ್ತು ಗೊಬ್ಬರದ ಖರ್ಚು ಹೋಯ್ತು, ಮತ್ತು ಕಳೆಯೋದು ಖರ್ಚು ಹೋಯ್ತು. ರೈತ ಬಾಂಧವರೇ, ಪ್ರತಿಯೊಬ್ಬ ರೈತರು ನೀವು ಈ ಥರ ಡ್ರಿಪ್ ಸಿಸ್ಟಮ್ ಮಾಡಿ ನೋಡ್ರಿ. ನಾನು ಟಮಾಟೆ ಇಟ್ಟಿದ್ದೀನಿ, ಮಲ್ಚಿಂಗ್ ಪೇಪರ್ ಮಾಡಿ ನಾನು ಡ್ರಿಪ್ ಮಾಡಿ. ನೀವು ಟಮಾಟೆ ಇಡೋ ಅವಶ್ಯಕತೆ ಇಲ್ಲ, ಚಿಲ್ಲಿ ಇಡ್ಬೋದು, ಹತ್ತಿ ಇಡ್ಬೋದು, ಎಲ್ಲ ನಮ್ಮ ತರಕಾರಿ ಬೆಳಿಬೋದು, ಏನೂ ತೊಂದರೆ ಇಲ್ಲ. ಅದೇ ಥರ ಪ್ರತಿಯೊಬ್ಬ ರೈತರಿಗೆ ಹೇಳಿಕೊಳ್ಳೋದೇನಂತಂದರೆ, ನೀವು ಐದು ಎಕರೆ, ಮೂರು ಎಕರೆ, ಎರಡು ಎಕರೆ ಇದ್ದವರು ಒಂದೊಂದು ಎಕರೆ ಡ್ರಿಪ್ ಮಾಡ್ಕೊಳ್ಳಿ, ಚೆನ್ನಾಗಿ ಬೆಳೀತಾ ನೆಕ್ಸ್ಟ್ ಮಾಡಿರಿ. ನೋಡ್ರಿ, ಇವತ್ತು ಒಂದೂವರೆ ಇಂಚು ನೀರಿದೆ, ಒಂದೂವರೆ ಇಂಚು ನಿಮ್ದು ನೀರಿದೆ. ಇವತ್ತು ಮೂವತ್ತು ಗುಂಟೆ ಮಿನಿಮಮ್ ಒಂದು ಒಂದೂವರೆ ತಾಸಿನಾಗ ತೊಯ್ತಿದೆ ಅಂತಂದರೆ ಇನ್ನೂ ಎರಡೂವರೆ ಎಕರೆ ಹೊಲ ನಂದು ಇದೇ ನೀರಿಗೆ ಬೀಳ್ತಿದೆ ಸ್ನೇಹಿತರೆ. ಅಂದರೆ ಎರಡೂವರೆ ಎಕರೆ ಹೊಲ ಇನ್ನೂ ಇದೇ ಬೋರಿಗೆ ಬೀಳ್ತಿದೆ. ಅಂದರೆ ಒಂದೂವರೆ ಇಂಚು ನೀರಿದ್ರೆ ಎರಡೂವರೆಲಿಂದ ಮೂರು ಎಕರೆನ ನೀರಾವರಿ ಮಾಡ್ತಕ್ಕಂಥ ಏನಾದರೂ ಟೆಕ್ನಾಲಜಿ ಇದ್ದರೆ ಅದು ಡ್ರಿಪ್ ಸಿಸ್ಟಮ್ ಟೆಕ್ನಾಲಜಿ ಸ್ನೇಹ ರೈತ ಬಾಂಧವರೇ. ಇವತ್ತು ಇನ್ನೊಂದು ಮಾತು ಹೇಳ್ತಾ ಇದ್ದೀನಿ, ಏನಪ್ಪ ಅಂತಂದರೆ, ಇವತ್ತು ಹೊರಗಡೆ ನಾವೇನಾದರೂ ಇನ್ನೊಂದು ಬೋರ್ ಹಾಕ್ಸ್ಬೇಕಂತಂದರೆ ಮೋಟ್ರ ಕರೆಂಟು, ಬೋರು ಎಲ್ಲ ವೆಚ್ಚ. ಒಂದು ಬೋರ್ ಏನಾದರೂ ಕೊಡಿಸ್ಬೇಕಂತಂದ್ರೆ ಒಂದು ಲಕ್ಷ ರೂಪಾಯಿ ಬೇಕು. ಇವತ್ತು ಒಂದೂವರೆ ಇಂಚ್ ಎರಡು ಇಂಚು ನೀರಿದ್ದವರು ಇನ್ನೊಂದು ಎಕ್ಸ್ಟ್ರಾ ಬೋರ್ ಹಾಕ್ಸೋ ಅವಶ್ಯಕತೆ ಇಲ್ಲ. ಇದನ್ನೇ ಡ್ರಿಪ್ ಸಿಸ್ಟಮ್ ಮಾಡ್ಕೊಂಡು ನೀವು ಪ್ರ ಅದೇ ನೀರನ್ನು ಹನಿ ನೀರಾವರಿ ಮಾಡ್ಕೊಂಡ್ರೆ ಒಂದೂವರೆ ಎರಡು ಇಂಚು ನೀರಿದ್ರೆ ಮಿನಿಮಮ್ ಮೂರರಿಂದ ಮೂರುವರೆ ಎಕರೆಗೆ ನೀರಾಗುತ್ತೆ ಸ್ನೇಹಿತರೆ. ನೀವು ಹೆಚ್ಚಿನ ಖರ್ಚು ಮೋಟ್ರ, ಕಂಬ, ಕರೆಂಟ್ ಯಾವ ಮಾಡೋಂಥ ಅವಶ್ಯಕತೆ ಇಲ್ಲ. ಇವತ್ತು ಈ ಪ್ರಾಫಿಟನ್ನು, ಈ ಬೆನಿಫಿಟನ್ನು ನಾನು ತೊಗೊಂಡಿದ್ದೀನಿ. ಇದು ನಾನು ಗೌರ್ಮೆಂಟ್ ಸಬ್ಸಿಡಿ ಕಡೆಯಿಂದ ತೊಗೊಂಡಿದ್ದೀನಿ. ನಿಮಗೂ ಅಷ್ಟೇ, ಪ್ರತಿಯೊಬ್ಬ ರೈತರಿಗೂ ಅಷ್ಟೇ, ನೀವು ಗೌರ್ಮೆಂಟ್ ಸಬ್ಸಿಡಿಯಿಂದ ನೀವು ಈ ಥರ ಐದು ಎಕರೆ, ನಾಲ್ಕು ಎಕರೆ, ಮೂರು ಎಕರೆ ಇದ್ದು ಒಂದೂವರೆ ಇಂಚು ನೀರಿತ್ತಂದರೆ ಒಂದು ಎಕರೆ ಮಾಡಿ, ಒಂದು ಎಕರೆ ಮಾಡಿ ಈ ಥರ ಸಿಸ್ಟಮನ್ನು ನೋಡಿ ನೀವು ಸಕ್ಸಸ್ ಆದರೆ ನೆಕ್ಸ್ಟ್ ವರ್ಷ ಎರಡು ಮೂರು ಎಕರೆ ಮಾಡ್ಬೋದು ರೈತ ಬಂದವರೇ. ಇಷ್ಟು ಈ ವಿಡಿಯೋನ ಎಲ್ರಿಗೂ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿತ್ ಲೈಕ್ ಮಾಡ್ಕೊಳ್ಳಿ. Thank you ಎಲ್ಲ ರೈತ ಬಾಂಧವರಿಗೂ thank you.